ಈಗಾಗಲೇ ಮೂಡ ಹಗರಣ ಸಂಬಂಧಪಟ್ಟಂತೆ CM siddaramaiah ಮೇಲೆ ಹೈಕೋರ್ಟ್ ಆದೇಶ ಕೂಡ ಆಗಿತ್ತು, ಅವ್ರ ಮೇಲೆ ತನಿಖೆ ಆಗಬೇಕು ಅಂತ ಹೇಳಿ. ಇದರ ಬೆನ್ನಲ್ಲೇನೆ ಲೋಕಾಯುಕ್ತರು ಈಗ CM siddaramaiah ಅವರ ಮೇಲೆ FIR ಕೂಡ ದಾಖಲು ಮಾಡಿದ್ದಾರೆ. ಇವರೀಗ ರಾಜೀನಾಮೆ ಕೊಡಬೇಕಾ ಕೊಡಬಾರ್ದಾ, ಅಥವಾ ನಿಜವಾಗ್ಲೂ CM siddaramaiah ರಾಜೀನಾಮೆ ಕೊಡುವಂತಹ ಪರಿಸ್ಥಿತಿ ಬರುತ್ತಾ, ಹೀಗೆ ಅನೇಕ ವಿಷಯಗಳು ಕಾಡ್ತಾ ಹೋಗುತ್ತೆ, ಹಾಗೆ ಪ್ರಶ್ನೆಗಳು ಮೂಡ್ತಾ ಬರ್ತಾ ಇದೆ. ಇದರ ಬಗ್ಗೆ ನಮ್ಮ ಜನಸಾಮಾನ್ಯರು ಏನು ಹೇಳ್ತಾರೆ ಅಂತ ನಾವು ಅವ್ರ ಹತ್ರನೇ ಕೇಳ್ಕೊಂಡು ಬರೋಣ ಬನ್ನಿ.
siddaramaiah continue ಇರೋದು ಒಳ್ಳೆಯದು.
ಕೊಡಲೇಬೇಕು, FIR ದಾಖಲಾದ ಮೇಲೆ ಕೊಡಲೇಬೇಕು.
ಜೊಲ್ಲೆ ಅಂತೆ, ನಿರಾಣಿ ಅಂತೆ, ಆಮೇಲೆ ಯಡಿಯೂರಪ್ಪ ಅಂತೆ, ಕುಮಾರಸ್ವಾಮಿ ಇವರಿಗೆಲ್ಲ ಮಾಡಬೇಕಲ್ವ.
ಮೊದಲು ರಾಜೀನಾಮೆ ಕೊಡಬೇಕು.
muda case ಯಾವುದು ಹಳೇದೇನೋ ಕೇಸು. siddaramaiah ದುಡ್ಡು ಮಾಡಬೇಕಾದ್ರೆ 5 ವರ್ಷ CM ಇರುವಾಗಲೇ ದುಡ್ಡು ಮಾಡ್ಬೋದಿತ್ತು.
ಇವರ ಹೆಂಡತಿಗೆ ಬಂದ ಆಸ್ತಿ ಇದ್ದು ಇವರಿಗೆ ಅದಕ್ಕೆ ಸಂಬಂಧ ಇಲ್ಲ. ಇವರ ಹೆಂಡತಿ ಲೆಟ್ರ್ ಕೊಟ್ಟದ್ದು.
ಸುಮ್ಮನೆ ಏನು ಬೇಡ ಅಂದ್ರೆ ಇದೆಲ್ಲ ಒಳಗಡೆ ರಾಜಕೀಯ.
siddaramaiah continue ಇರೋದು ಒಳ್ಳೆಯದು. ಅವ್ರೇನು ತಪ್ಪು ಮಾಡಲಿಲ್ಲ. ಮೂಡ ಹಗರಣ ಅದೇನು ದೊಡ್ಡದಲ್ಲ ಅದು. ಸೊ
ಆದರೂ ಸಾಕಷ್ಟು ಒತ್ತಾಯ ಇದೆ ಅವ್ರ ಮೇಲೆ, ರಾಜೀನಾಮೆ ಕೊಡಬೇಕು
ಕೊಡಬೇಕು ಅಂತಂದರೆ ಒಳಗೊಳಗೆ ಹೇಳಿದೆ ಬಿಟ್ಟರೆ ಅವರಂಥ ವ್ಯಕ್ತಿ ಇನ್ನು ಸಿಗೋದು ಇಲ್ಲ, CM ಬರೋದು ಇಲ್ಲ. ಯಾರು ಆಳಿದ್ದಾರೆ ಹೇಳಿ? 5 ವರ್ಷ ಕರ್ನಾಟಕದಲ್ಲಿ ದೇವರಾಜ ಬಿಟ್ಟರೆ ನೆಕ್ಸ್ಟ್ ಇವರೇ. ಇವರು 12-13 ಸಾರಿ ಬಡ್ಜೆಟ್ ಘೋಷಣೆ ಮಾಡವ್ರೆ. ಕರ್ನಾಟಕದಲ್ಲಿ ಏನು ಆಗು ಹೋಗೋ ಬರೋವಂಥದ್ದು ಅವ್ರಿಗೆ ಗೊತ್ತಿರೋಷ್ಟು ಯಾವ CMಗೂ ಗೊತ್ತಿಲ್ಲ. ಈ ಥರ CM ಇನ್ನು ಸಿಗೋದು ಇಲ್ಲ, ಮುಂದೆ ಬರೋದು ಇಲ್ಲ. ಯಾವುದೋ ಸಣ್ಣ ಅವ್ರು ಯಾರೋ ಹೆಂಡ್ತಿ ಬಾಮೈದ ಮಾಡಿರೋ ತಪ್ಪಿಗೆ ಇವ್ರದ್ದೇನು, ಇವರು ಅದರಲ್ಲಿ ಏನೂ ಇಲ್ಲ. ಮೂಡ ಹಗರಣನೇ ಅಲ್ಲ ಅದು ಆ್ಯಕ್ಚುಲಿ ನಿಯರೆಸ್ಟ್ ನೋಡೋಕೆ ಹೋದರೆ.
ಆದರೆ A1 ಆರೋಪಿ ಸ್ಥಾನದಲ್ಲಿದ್ದಾರೆ
ಇದ್ದಾರೆ, ಇವರೆಲ್ಲ ಸೇರಿ ಮಾಡಿರೋದು. ನಿಜವಾಗಲೂ siddaramaiah ತಪ್ಪಿಲ್ಲ. Siddaramaiah is a good worker, ಒಳ್ಳೆ CM, ಒಳ್ಳೆ CM ಆಗ್ತಾರೆ ಅವರು. ಒಳ್ಳೆ CM ಇನ್ನೂ ಮುಂದೆ ಅವರೇ ಇರ್ತಾರೆ, ನೆಕ್ಸ್ಟ್ ಅವರೇ ಬರೋದು. ಅವರಿಲ್ಲ ಅಂದರೆ ಕಾಂಗ್ರೆಸ್ಸೇ ಇಲ್ಲ.
ಕೊಡಲೇಬೇಕು, FIR ದಾಖಲಾದ ಮೇಲೆ ಕೊಡಲೇಬೇಕು. ಅಲ್ಲ, ಡೆಲ್ಲಿಯಲ್ಲಿ ಅಗರ್ವಾಲ್ ಇದ್ದಾರಲ್ವ, ಅವರು ಜೈಲಲ್ಲಿ ಇದ್ದುಕೊಂಡೇ ಇದು ಮಾಡಿದ್ದಾರೆ. ಯಾವುದು ಕೇಜ್ರಿವಾಲ್, ಹಾಂ, ಅವರು ಚೀಫ್ ಮಿನಿಸ್ಟರ್ ಆಗಿ ಜೈಲಲ್ಲಿ ಇದ್ದರೂ ಸಹ ಮೇಂಟೈನ್ ಮಾಡಿದ್ದಾರೆ. ಆ ಥರ ಮಾಡಲಿಕ್ಕೆ ಚಾನ್ಸಸ್ ಇದೆ ಅಲ್ವಾ? ಇವರು ಬರೀ FIR ದಾಖಲಾಗಿದೆ ಅಷ್ಟು, ಇನ್ನೇನು ಮುಂದಕ್ಕೆ ಏನಾಗಿಲ್ಲ ಅಲ್ವಾ? ಅಲ್ಲ, ಮಾಡಿರ್ತಾರೆ ಬಿಡಿ, ರಾಜಕೀಯದವರು ಏನು ಬೇಕೋ ಮಾಡ್ತಾರಲ್ಲ ಬಿಡಿ ಅಲ್ವಾ?
ರಾಜೀನಾಮೆ ಕೊಟ್ಟರೆ ಒಳ್ಳೆಯದು, ಮಾಡಲಿ ಬಿಡಿ, ಅದು ಅವ್ರಿಗೆ ಬಿಟ್ಟಿದ್ದು, ನಾವೇನು ಮಾಡೋಕ್ಕಾಗತ್ತೆ? ಅಲ್ಲ, ಹಳೊಬ್ರೆಲ್ಲ ಕೈಗೆ ಆರಾಮ ಕೈ ಕಟ್ಕೊಂಡು ಕೂತಿದ್ದಾರೆ, ಇವ್ರಿಗೆ ಮಾತ್ರ ಯಾಕೆ? ಅದು ಯಾವುದೋ ಇದೆಯಂತಲ್ಲ, ಯಾರೋ ಜೊಲ್ಲೆ ಅಂತೆ, ನಿರಾಣಿ ಅಂತೆ, ಆಮೇಲೆ ಯಡಿಯೂರಪ್ಪ ಅಂತೆ, ಕುಮಾರಸ್ವಾಮಿ ಇವರಿಗೆಲ್ಲ ಮಾಡಬೇಕಲ್ವ? ಇವ್ರು ಮಾತ್ರ ಇದೊಂದು ರೂಲ್ಸು, ಅವ್ರು ಮಾತ್ರ ಅದೊಂದು ರೂಲ್ಸ್, ಆ ಥರ ಇಲ್ಲ ಅಲ್ವಾ? ಕರೆಕ್ಟಾಗಿ ಮಾಡಬೇಕು, ಮಾಡೋದನ್ನ ಕರೆಕ್ಟಾಗಿ ಮಾಡಬೇಕು, ಇಲ್ಲದಿದ್ರೆ ಮಾಡಬಾರ್ದು.
ಹಾಗಾದ್ರೆ ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ ಅನ್ನೋದ?
ಅವ್ನಿಗೆ ಇಷ್ಟ ಇಲ್ಲ ಅಷ್ಟೇ. ನಾವು ಹೇಳೋಕ್ಕಾಗತ್ತಾ ರಾಜೀನಾಮೆ ಮಾಡುತ್ತೆ? ನಾವು ಯಾರು ಹೇಳೋಕ್ಕೆ? ಏನೋ ಮಾಡ್ಕೊಂಡೋಗ್ಲಿ ಬಿಡಿ, ನಮಗೇನು, ನಾವು ದಿನ ವಾಕಿಂಗ್ ಬರ್ತೀವಿ, ನಮ್ಮ ಪಾಡಲ್ಲಿ ನಾವು ಹೋಗ್ತೀವಿ ಅಷ್ಟೇ. ಅವರಿಂದ ನಮಗೇನು ಲಾಭ ಇರುತ್ತೆ, ನಮ್ಮಿಂದ ಅವ್ರಿಗೇನು ಲಾಭ ಇಲ್ಲ. ನಮ್ಮಿಂದ ಲಾಭ ಇದೆ ಬರೀ ಓಟ್ ಅಷ್ಟೇ, ಅವರಿಂದ ನಮಗೇನು ಲಾಭ ಇಲ್ಲ.
ರಾಜೀನಾಮೆ ಕೊಟ್ಟು ತನಿಖೆಗೆ ಒಳಗಾಗೋದು ಒಳ್ಳೆಯದು. ಬಟ್ ಅಧಿಕಾರದಲ್ಲಿ ಇದ್ಕೊಂಡೇ ಇದು ತನಿಖೆ ಮಾಡಿಸೋದು ಅಷ್ಟು ಸೂಕ್ತ ಅಲ್ಲ ಅಂತ ಅನಿಸುತ್ತೆ. ಸೊ ಅವರು ನಿಜವಾಗಿ ರಾಜೀನಾಮೆ ಕೊಡಲೇಬೇಕು.
ಆದ್ರೆ ಸಿಎಂ siddaramaiahನವರು ಸಾಕಷ್ಟು ಬಾರಿ ನಾನು ರಾಜೀನಾಮೆ ಕೊಡಲ್ಲ, ನನ್ನ ಮೇಲೆ ಪಿತೂರಿ ಮಾಡ್ತಿದ್ದಾರೆ ಅನ್ನೋದು ಕೂಡ ಹೇಳಿದ್ದಾರೆ.
ಹ್ಞೂ ಹ್ಞೂ ಅಲ್ಲ, ಅವರು ಇದಕ್ಕೆ ಅವ್ರು ಹೇಳ್ತಾ ಇರ್ಬೋದು, ಬಟ್ ನಮಗೆ ಅನ್ಸಿದ ಪ್ರಕಾರ ರಾಜೀನಾಮೆ ಕೊಟ್ಟು ಅವರು ಇದನ್ನು ಫೇಸ್ ಮಾಡೋದು ಒಳ್ಳೆಯದು ಅಂತ ಅನಿಸುತ್ತೆ.
ಮೊದಲು ರಾಜೀನಾಮೆ ಕೊಡಬೇಕು.
ಆದ್ರೆ ಸಾಕಷ್ಟು ಜನ ಕೊಡೋ ಅವಶ್ಯಕತೆ ಇಲ್ಲ ಅಂತ.
ಭಿನ್ನಾಭಿಪ್ರಾಯ ಇದ್ದೇ ಇರುತ್ತಲ್ವ. 100 ಜನದಲ್ಲಿ 90 ಜನ ಕೊಡಲಿ ಅಂತಾರೆ, ಇನ್ನು 10 ಜನ ಕೊಡೋದು ಬೇಡ ಅಂತಾರೆ. ಯಾರಂದರೆ ಅವ್ರ ಚೇಲಾಗಳು.
ಈಗ ಅವರೇ ಸಿಎಂ ಅವರೇ ಹೇಳ್ಕೊಂಡಿದ್ದಾರೆ ಸಾಕಷ್ಟು ಬಾರಿ, ನನ್ನ ಮೇಲೆ ಷಡ್ಯಂತ್ರ ಆಗ್ತಾ ಇದೆ, ನನ್ನ ಮೇಲೆ ಪಿತೂರಿ ಮಾಡ್ತಾ ಇದ್ದಾರೆ, ಹಾಗಾಗಿ ನಾನು ರಾಜೀನಾಮೆ ಕೊಡೋದಿಲ್ಲ
ಯಾವ ರಾಜಕೀಯ ವ್ಯಕ್ತಿ ನಾ ತಪ್ಪು ಮಾಡಿದ್ದೀನಿ ಅಂತ ಒಪ್ಕೋತಾನೆ? ಎಲ್ಲರೂ ಹೇಳೋದು ಪಿತೂರಿ ಷಡ್ಯಂತ್ರನೇ. ಎಲ್ಲರೂ ಒಬ್ಬರೇ ಈ ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಿಟ್ಟರೆ ಇನ್ನು ಎಲ್ಲರೂ ಇದೇ ಗೋಳೆ. ಹೌದು, ನಾನು ಉಪಯೋಗಿಸಿದ್ದೀನಿ, ಪ್ರಭಾವ ಬೀರಿದ್ದೀನಿ ಅಂತ ಯಾರಾರ ಹೇಳಿರೋ ಉದಾಹರಣೆ ಯಾವ್ದಾರ ಒಂದಿದೆಯಾ ಈ ದೇಶದಲ್ಲಿ?
ಅಂತ ಕೂಡ ಹೇಳಿ.
ಎರಡು ಬೇಡ, ಒಂದಿದೆಯಾ? ಎಲ್ಲರೂ ಹಾಗೇನೆ ಹೇಳೋದು, ನಾನು ಏನೂ ಮಾಡಿಲ್ಲ ಅಂತ. ನಾನು ಹರಿಶ್ಚಂದ್ರನ್ಗಿನ್ನ ಒಂದು ಕೈ ಮೇಲೆ ಅನ್ನೋರೇ ಎಲ್ಲರೂ ಇರೋದು. ಪ್ರಾಮಾಣಿಕವಾಗಿ ಹರಿಶ್ಚಂದ್ರನ ರೀತಿ ಇರೋರು ನರೇಂದ್ರ ಮೋದಿಯವರು ಒಬ್ಬರೇ ಈ ದೇಶದಲ್ಲಿ. ಅದಕ್ಕೆ ಅವ್ರು ಇವತ್ತು ವರ್ಲ್ಡ್ ಲೀಡರು. ಇವ್ರುಗಳು ವರ್ಲ್ಡ್ ಲೀಡರ್ ಆಗ್ಬೋದಾಗಿತ್ತು, ಅವಕಾಶಗಳಿತ್ತು. ತಿಂದು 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 ಮಾಡಬಾರದ್ದೆಲ್ಲ ಮಾಡಿ ದೇಶ ಹಾಳು ಮಾಡಿ ಎಲ್ಲ ಚೆನ್ನಾಗಿದ್ದಿದ್ರೆ ಇಡೀ ಪ್ರಪಂಚಕ್ಕೆ ಇಂಡಿಯಾ ನಂಬರ್ 1 ಆಗ್ತಿತ್ತು. ಇಡೀ ಪ್ರಪಂಚನ ಸಾಕೋ ಅಷ್ಟು ಕೆಪಾಸಿಟಿ ಇಂಡಿಯಾಗಿದೆ. ನಮ್ಮಲ್ಲಿರೋ ನ್ಯಾಚುರಲ್ ರಿಸೋರ್ಸಸ್ಸು, ಇಂಟಲೆಕ್ಚುಯಲ್ಸು, ಜೀನಿಯಸ್ಗಳು, you take any faculty, you take any field, we are number 1, we are number 1. ನಮ್ಮಲ್ಲಿರುವಂಥ ಸೈಂಟಿಸ್ಟ್ಗಳು, ನಮ್ಮಲ್ಲಿರೋ ಡಾಕ್ಟ್ರುಗಳು, ಬೇರೆ ದೇಶದಲ್ಲಿರೋ ಡಾಕ್ಟ್ರುಗಳು ವಾಪಸ್ ಬಂದ್ಬಿಟ್ರೆ ಆ ದೇಶಗಳೆಲ್ಲ ಮುಳುಗೋಗುತ್ತೆ.
ಸರ್, ಆದ್ರೂ ಸಾಕಷ್ಟು
ಅನ್ಫಾರ್ಚುನೇಟ್ಲಿ ಹಾಗೆ ಹೇಳೋದು, ರಾಜಕೀಯದವ್ರು ಮಾತಾಡೋದೇ ಹಾಗೆ. ನಾ ತಪ್ಪು ಮಾಡಿದ್ದೀನಿ ತಪ್ಪು ಮಾಡಿದ್ದೀನಿ ಅಂತ ಯಾರೂ ಹೇಳಲ್ಲ. ಅದಕ್ಕೆ ನಾನು ಉದಾಹರಣೆ ಕೊಟ್ಟಿದ್ದು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒಬ್ಬರು ಬಿಟ್ಟರೆ ಇದು ಮೂರನೇ ಸಲ. ಎಲ್ಲಾರ ಒಂದು ಕೇಸ್ ಇದೆಯಾ? ಲಂಚ ತೊಗೊಂಡ್ರು ಅಂತ ಒಂದು ಕೇಸ್ ಇದೆಯಾ? ಯಾರು ಮಾತಾಡಿದಾರ ಲೂಸ್ ಟಾಕು? ಯಾಕೆ ಇವ್ರಿಗೆಲ್ಲ ಬೆಂಕಿ ಇದ್ರೆ ಅಲ್ವಾ ಹೊಗೆ ಬರೋದು? ಇವನು ಮಾಡದೇ ಇದ್ರೆ ಯಾಕೆ ಬರ್ತಿತ್ತು?
ಮಾಡೇ ಇದ್ದಾರೆ. ಅದ್ರ ಬಗ್ಗೆ ಅನುಮಾನ ಯಾಕೆ ನಿಮಗೆ?
ಈ ರೂಲಿಂಗ್ ಪಾರ್ಟಿ ಸೆಂಟ್ರಲಲ್ಲಿ BJP ಇದೆ, ಇವಾಗ ಸ್ಟೇಟಲ್ಲಿ BJP ಹೋಗಿ ಕಾಂಗ್ರೆಸ್ ಬಂದಿದೆ. ಇವಾಗ ಮೇನ್ ಏನಂತ ಹೇಳಿದ್ರೆ ಆರೋಪಿ ಈಗ ಕಾಂಗ್ರೆಸ್ಸಲ್ಲಿ ಚೀಫ್ ಮಿನಿಸ್ಟರ್ ಯಾರಾದರೂ ಚೇಂಜ್ ಮಾಡಲಿ, ಮಾಡಿದರೂ ಅವ್ರಿಗೂ ಇದೇ ಗತಿ ಬರ್ತದೆ. ಏನಾದರೂ ಹಾಕಿ ಆ ಕೇಸು muda case ಯಾವುದು ಹಳೇದೇನೋ ಕೇಸು. siddaramaiah ದುಡ್ಡು ಮಾಡಬೇಕಾದ್ರೆ 5 ವರ್ಷ CM ಇರುವಾಗಲೇ ದುಡ್ಡು ಮಾಡ್ಬೋದಿತ್ತು. ಇದು ಅವರ ಹೆಂಡತಿದು ಕೇಸು, ಹೆಂಡತಿ ಮಾಡಿದ್ರೆ ಗಂಡನಿಗೆ ಶಿಕ್ಷೆ ಕೊಡೋದಾ? ಹೆಂಡತಿ ಮಾಡಿದ್ರೆ ಹೆಂಡತಿ ಹತ್ರ ವಸೂಲು ಮಾಡಬೇಕು, ಹೇಗೆ ಬಂತು ಏನು ಬಂತು ಅದು ಮಾಡಬೇಕು. ಹೆಂಡತಿಯನ್ನು ಪ್ರಾಸಿಕ್ಯೂಟ್ ಮಾಡಿ siddaramaiah ಹೋಗಬೇಕು? ಯಾರು ತಪ್ಪು ಮಾಡಿದರೆ ಅವ್ರೊಳಗೆ ಹೋಗಬೇಕು, ಗೊತ್ತಾಯ್ತಾ?
ಈಗ ಅದೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಿ ಅಂತ ಸಾಕಷ್ಟು
ಅದೇನು ಅಗತ್ಯ ಇಲ್ಲ. ಹಾಗೆ ಹೇಳಿದರೆ ಇಂಡಿಯಾದಲ್ಲಿರೋ ಎಲ್ಲ ಪಾಲಿಟಿಷಿಯನ್ ರಾಜೀನಾಮೆ ಕೊಡಬೇಕು, ಎಲ್ಲ ಮೇಲೇನು ಕೇಸು ದಾಖಲು ಮಾಡ್ಬೋದು, ಎಲ್ಲರ ಮೇಲೆ ಕೇಸ್ ಇದೆ, ಎಲ್ಲರದ್ದು ರಾಜೀನಾಮೆ ಕೊಡ್ತಾರಾ? ಈಗ ಕೇಸ್ ತೆಗೆದು ಕೊಟ್ಟರೆ, ಈಗ 3 ಜನದ್ದು ಕೊಟ್ಟಿದ್ದಾರೆ ರಾಜ್ಯಪಾಲರ ಹತ್ರ, ಯಾರ್ದು? JDS BJP ಅವ್ರದ್ದು. ಯಾಕೆ ಅವರು ಆ್ಯಕ್ಷನ್ ತೆಗಿಲಿಲ್ಲ? ಅದನ್ನು ಅವ್ರು ಆ್ಯಕ್ಷನ್ ತೆಗಿಬೇಕಲ್ಲ. ಯಾರು ಕಳ್ಳರೋ ಎಲ್ಲರ ಮೇಲೆ ಆ್ಯಕ್ಷನ್ ತೆಗೀರಿ, ಯಾರು ಬೇಡ ಹೇಳ್ತಾರೆ? ಪಬ್ಲಿಕ್ ಎಲ್ಲರೂ ಸಪೋರ್ಟ್ ಕೊಡ್ತಾರೆ. ಯಾರಿಗೂ ಇದು ಆನೆಸ್ಟ್ ಇಲ್ಲದ ಮಂತ್ರಿ ಆಗಲಿ ಚೀಫ್ ಮಿನಿಸ್ಟರ್ ಆಗಲಿ ಯಾರಿಗೂ ಬೇಡ. ಈಗ ಇಂಡಿಯಾದಲ್ಲಿ ಆನೆಸ್ಟ್ ಎಲ್ಲಿ ಯಾವ ಪಾರ್ಟಿ ಇದೆ ನೀವು ಹೇಳಿ, ಇದ್ದಾರಾ? ಹಾಂ, ಮತ್ತೆ ಅಷ್ಟೇ ಹೇಳೋದು. ಅವರು ರಾಜೀನಾಮೆ ಕೊಡೋ ಅಗತ್ಯ ಇಲ್ಲ, ಅವರು ಎಂಕ್ವೈರಿ ಮಾಡಿಕೊಳ್ಳಿ.
ಈಶ್ವರಪ್ಪನ ಮೇಲೆ ಒಂದು ಇದು ಬಂತು, ಏನು 40% ಕೇಳಿದ್ದಾರೆ ಅಂತೇಳಿಬಿಟ್ಟು ಒಬ್ಬರು ಯಾರ ಒಂದು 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 ಕಂಪ್ಲೇಂಟ್ ಕೊಟ್ಟರು.
ಕಮಿಷನ್.
ನಿಮಗೆ ಯಾಕೆ ಕೊಡಬೇಕಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಆವಾಗ ಏನಾಯಿತು, ಯಾರೋ ಕಂಪ್ಲೇಂಟ್ ಕೊಟ್ಟ, ಕಂಪ್ಲೇಂಟ್ ಕೊಟ್ಟವನನ್ನು ಅದು ಯಾರು ಅಂತೇಳಿದರೆ ಇವರು ಈ ಕಾಂಗ್ರೆಸ್ನವರೇ ಮಾಡಿಸಿದ್ದು. ಅವನ ಕಂಪ್ಲೇಂಟ್ 40% ಇವರು ಇಲ್ಲಿ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಅವನನ್ನು ಉಡುಪಿಗೆ ತಗೊಂಡು ಬಂದುಬಿಟ್ಟು ಅವನಿಗೆ ರೂಮ್ ತೆಗೆದುಬಿಟ್ಟು ಅವರನ್ನು ಸಾಯಿಸಿ ಕೂಡ ಬಿಟ್ಟರು. ಇವಾಗ ಅದರಲ್ಲಿ ಏನಾಯಿತು, ಇವರು ಈಶ್ವರಪ್ಪನಿಗೆ ರಿಸೈನ್ ಮಾಡಬೇಕಂತ ಹೇಳಿದರು. ಈಶ್ವರಪ್ಪ ಏನು ಮಾಡಿದ, ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾನಲ್ಲ ಅವರ ಮೇಲೆ ಕೇಸ್ ಹಾಕಿದರು. ಕೇಸ್ ಹಾಕಿದಾಗ ಈ ಕೆಲಸ ಎಲ್ಲ ಆಯಿತು. ಉಡುಪಿಯೊಂದು ನಾವು ಇದು ಅವನನ್ನು ಫಿನಿಶ್ ಮಾಡಿದರು. ಆಮೇಲೆ ಅವ ರಿಸೈನ್ ಮಾಡಿದ, ಹೌದಾ ಅಲ್ವಾ? ಆವಾಗ ಇದೇ siddaramaiah ಗಲಾಟೆ ಮಾಡಿದ್ದು ಅಸೆಂಬ್ಲಿಯಲ್ಲಿ. ಆವಾಗ ಎಲ್ಲಿ ಹೋಯ್ತು ಇವರ ರೂಲ್ಸ್ ಎಲ್ಲಿ? ಇವಾಗ ಅವರಿಗೆ ಬರೀ ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೂಡಲೇ ರಿಸೈನ್ ಮಾಡಬೇಕಂತ ಇವರು ಹೇಳ್ತಾರೆ. ಹಾಗಾದರೆ ಇವರು ರಿಸೈನ್ ಮಾಡಬೇಕಲ್ವ? ಅದೇ ಪ್ರಿನ್ಸಿಪಾಲ್ ಮೇಲೆ, ಅದೇ ಇವರ ಪ್ರಿನ್ಸಿಪಾಲ್ ಮೇಲೆ ನಾನು ಹೇಳ್ತಾ ಇದ್ದೇನೆ.
ರಿಸೈನ್ ಮಾಡಿ
ಹೌದಾ ಅಲ್ವಾ ಹೇಳಿ ನೀವೇ?
ಯಾವ 40% ಕೊಡೋದು ಹೇಳಿದಾರಲ್ಲ, ಇದು ಇವ್ರದ್ದು ಯಾರೋ ಅವರು ಹೇಳಿದವರು ತೀರಿ ಹೋದ್ರು. ಈಗ ಹೇಳಿದವರು ಅವರು ಹೇಳುವಾಗ ಇವರು ಆಗ ಯಾರು ಬಾಯಿ ತೆರೀಲಿಲ್ಲ, ಯಾರು BJP ಪಾರ್ಟಿಯವರು ಸುಮ್ಮನೆ ಇದ್ದರು ಯಾರು. ಮತ್ತು ಇವ್ರದ್ದೆಲ್ಲ ಹೋದ್ರೆ ಅದರ ನಂತರ ಇವಾಗ ಇಲೆಕ್ಷನ್ ಸೋತ ನಂತರ ಅದು ಇದು ಅದಾಗಿ ಇದು ಆಗಿ ಅಂತ ಇವ್ರು ಹೇಳಿ ಶುರು ಮಾಡಿದ್ರು. ಅದು ಅವ್ರು ಫಸ್ಟೇ ಸ್ಟಾರ್ಟಿಂಗಲ್ಲಿ ಇದು ಮಾಡಬೇಕಿತ್ತು, ಗಲಾಟೆ ಮಾಡಬೇಕಿತ್ತು BJP ಅವರು ಮಾಡಲಿಲ್ಲ ಯಾಕೆ? ಅದು ಸರಿ.
ಮತ್ತೆ ಅವನು ರಿಸೈನ್ ಮಾಡಿದಲ್ವಾ? ಅವ್ನು ರಿಸೈನ್ ಮಾಡಿಲ್ವಾ?
ಆಗ BJP ಯಾರು ಮತ್ತೆ ಪುನಃ ಟಿಕೆಟಿಗೆ ಬಂದಿದ್ದಾನಲ್ಲ, ಪುನಃ ಟಿಕೆಟಿಗೆ ಬಂದಿದ್ದಾನಲ್ಲ ಎಲೆಕ್ಷನ್ ಈಶ್ವರಪ್ಪ
ಆವಾಗ ರಿಸೈನ್ ಮಾಡಿದಾನ ಇಲ್ವಾ ಅಷ್ಟೇ ಹೇಳಿ ಅವ. ಮತ್ತು ಯಾರು? ಹಾಂ, ಯಾರು ಯಾವಾಗ ಬಂದಾನೆ ಅವನಿಗೆ? ಯಾವಾಗ ಟಿಕೆಟ್ ಕೊಟ್ಟರು ಅವನಿಗೆ?
ಟಿಕೆಟ್ ಅವನಿಗೆ ಟಿಕೆಟ್ ಸಿಕ್ಲಿಲ್ಲ, ಬಂದಾನಲ್ಲ ಅವನು.
ಯಾವಾಗ ಟಿಕೆಟ್ ಕೊಟ್ಟರು? ಯಾರು ಬಂದಿದ್ದಾನೆ?
ಹಾ, ಪುನಃ ಟಿಕೆಟ್ಗೆಲ್ಲಿ ಬಂದಿದ್ದಾನೆ.
ಅವನಿಗೆ ಟಿಕೆಟಿಗೆ ಬಂದಿಲ್ಲ. ಮಗನಿಗೆ ಕೇಳಿದ್ದ ಅವನು ಟಿಕೆಟ್, ಅವ್ರು ಕೊಟ್ಟಿಲ್ಲ. ಅವರು ಹೋಗಿ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ.
ಮತ್ತೆ ಅದೇ ಹೇಳಿದ್ದೇನೆ, ಅದರಲ್ಲಿ ನಿಲ್ಬಾರ್ದಲ್ಲ.
ಈಗಲೂ ಮೆಂಬರ್ಶಿಪ್ ಕೊಟ್ಟು, ಅರೆ
ಸರ್, ಆದ್ರೆ ಸಾಕಷ್ಟು ಇಲ್ಲಿ ಕೊಟ್ಟಿರೋದು ಅಂತ.
ಯಾಕೆ ಕೊಟ್ಟರೆ ರೀತಿಯಲ್ಲಿ ಯಾರು ಹೇಗೆ ಕೊಡ್ತಾರೆ ಹೇಳಿ? ಕೊಟ್ಟದಂತ ಹೇಳಿ ಇವರು ಹೇಳ್ತಾರೆ, ಹೌದು. ಅದು ಅಲ್ಲ, ನಾನೇನು ಹೇಳ್ತೇನೆ, ಅದು ಕೂಡ ಇದು ಮಾಡಿ ನೀನು ತಗೊಂಡದ್ದು ಕೂಡ ಅಲ್ಲ, ಕ್ರಮಬದ್ಧವಾಗಿ ಇಲ್ಲ. ಆ್ಯಸ್ ಪರ್ the ಇದು ಡಾಕ್ಯುಮೆಂಟು. ಯಾವುದು ಈ ಪ್ರಾಪರ್ಟಿ ಎಲ್ಲ ಬಂದಿದೆಯಲ್ಲ, ಯಾವ ಥರ ಬಂದಿದೆ, ಅದು ಯಾರ್ದ ಪ್ರಾಪರ್ಟಿ? ನಿಮ್ಮ ಪ್ರಾಪರ್ಟಿಗೆ ನಾನು ಇವರ ಹತ್ರ ಹೇಗೆ ತಗೊಳ್ಳಿಕ್ಕೆ ಆಗ್ತದೆ ಅದನ್ನು? ಆ ಥರ ಎಲ್ಲ ಆಗಿದೆ. ಅದರದ್ದೆಲ್ಲ ಮೂಲ ನೋಡಲಿಕ್ಕೆ ಹೋದರೆ
ಹಾಗಾದ್ರೆ ಈಗ siddaramaiahನವರು ರಾಜೀನಾಮೆ ಕೊಡ್ಬೇಕು
ಕೊಡಲೇಬೇಕು ಆ್ಯಸ್ ಪರ್ his words. ಯಾವ ಇದಕ್ಕೆ ಹೇಳಿದ್ದಾರಲ್ವ? ಯಾಕಂದ್ರೆ ಯಾರೋ ಒಬ್ಬ ಒಂದು ಕಂಪ್ಲೇಂಟ್ ಕೊಟ್ಟ ಕೂಡಲೇ ಇವರಿಗೆ ಕೊಡಬೇಕು. ಇವರ ಹೆಂಡತಿಗೆ ಬಂದ ಆಸ್ತಿ ಇದ್ದು ಇವರಿಗೆ ಅದಕ್ಕೆ ಸಂಬಂಧ ಇಲ್ಲ.
siddaramaiahದು ಕೇಸಲ್ಲಿ siddaramaiah ದುಡ್ಡಿಗೆ ಆಸೆ ಪಡೋನಲ್ಲ. ಒಂದು ವಿಷಯ ಹೇಳ್ತಾನೆ, siddaramaiah ಕ್ಲೀನ್ ಮನುಷ್ಯ. ಅದೇನೋ ಮೂಡದಲ್ಲಿ ಅವರ ಹೆಂಡತಿಗೆ ಅಣ್ಣ ಕೊಟ್ಟ ಗಿಫ್ಟ್ ಕೊಟ್ಟ ಜಾಗೆ, ಅದು ಏನು ಜಾಗೆನೋ ಏನೋ ಗೊತ್ತಿಲ್ಲ, ಅದರಲ್ಲೇ ಎಷ್ಟೋ ವರ್ಷ ಹಿಂದೆ ಅದು ಮೂಡದವರು ತೆಗೆದು ಅಕ್ರಮವಾಗಿ ತೆಕ್ಕೊಂಡದಕ್ಕೆ ಬೇರೆ ಜಾಗ ಕೊಟ್ಟಿದ್ದಾರೆ. ಈಗ ಅವ್ರು ಹೇಳ್ತಾರೆ ನನಗೆ ಬೇಡ, ನನ್ನ ಜಾಗನೇ ಕೊಡು ಅಂದರೆ ಕೊಡ್ಲಿಕ್ಕೆ ಆಗ್ತದಾ? ಅವ್ರು ಕೊಟ್ಟ ಜಾಗ ಪುನಃ ವಾಪಸ್ ಕೇಳ್ತಾರೆ, ಕೊಡ್ಲಿಕ್ಕೆ ಆಗೋದಿಲ್ಲ, ಬೇರೆ ಕೊಟ್ಟಿದ್ದಾನೆ ಅಂತ ಅವ್ರು ಹೇಳ್ತಾರೆ. ಅವ್ರಿಗೆ ಬೇಕಾದ್ರೆ ನಾನು ಅರ್ಧ ವಾಸಿ ಬೇಕಾದ್ರೆ ವಾಪಸ್ ಕೊಡ್ತಾನೆ ಅಂತ ಅವ್ರು ಹೇಳ್ತಾರೆ, ಯಾವುದು ನನಗೆ ಬೇಕಾದ್ದಿಲ್ಲ ಅಂತೇಳಿ. ಅವರು ಅಂಥ ಮನುಷ್ಯ ಅಲ್ಲ, ಗೊತ್ತಾಯ್ತಾ? ಹಾಗೆ ಇಲ್ಲದ್ರೆ ಈ ಸಾರಿ ಕಾಂಗ್ರೆಸ್ ಹೇಗೆ 166 ಸೀಟ್ ಹೇಗೆ ಬಂತು, 136 ಸೀಟ್ ಹೇಗೆ ಬಂತು, ಅದು siddaramaiah ಇಮೇಜ್, ಗೊತ್ತಾಯ್ತಾ? siddaramaiah ಹೇಗೆ ಜನರಿಗೆ ಗೊತ್ತಿದ್ದ, ಗೊತ್ತಿಲ್ಲ, ಗೊತ್ತಾ? ಸುಳ್ಳು ಎಲ್ಲ ಸುಳ್ಳೆ. ಗವರ್ನರ್ ಮಾತ್ರ ಸ್ಟೇಟ್ ಫಾರ್ವರ್ಡಾ? ಆ್ಯಕ್ಷನ್ ತಗೋಬೇಕಾದ್ರೆ ಎಲ್ಲರ ಮೇಲೆ ಆ್ಯಕ್ಷನ್ ತಗೊಳ್ಳಿ, ಯಾರು ಬೇಡ ಹೇಳ್ತಾರೆ? ಇವಾಗ 4-5 ಹೆಸರು ಕೊಟ್ಟಿದ್ದಾರೆ, ಯಾಕೆ ಅದನ್ನು ಮುಚ್ಚಿಟ್ಟಿಗೆ ಲೀಕ್ಔಟ್ ಆಗಿದೆ ಅಂತಲ್ಲ ಹೆಸರು, ಅಲ್ಲಿಂದ ಹೇಗೆ ಹೋಗುವ ಗವರ್ನರ್ ಇದನ್ನ ಲೀಕ್ಔಟ್ ಆಗೋದು?
ಅಲ್ಲ, siddaramaiah ಸೀನಿಯರ್ ಲೀಡರು ಅಂತ ಏನು ಪರಿಸ್ಥಿತಿ ಇಲ್ಲ, ಸುಮ್ಮನೆ ಬೇಡದ್ದೆಲ್ಲ ಇದೆಲ್ಲ ಅಲಿಗೇಷನ್ನು. siddaramaiah 5 ವರ್ಷ ಮಾಡ್ದಲ್ಲ, ಅವಾಗ ಏನು ಇರಲಿಲ್ಲಲ್ಲ ಪರಿಸ್ಥಿತಿನಲ್ಲಿ, ಇವಾಗ ಚೆನ್ನಾಗಿದೆ. ಸುಮ್ಮನೆ ಏನು ಬೇಡ ಅಂದು ಇದೆಲ್ಲ ಒಳಗಡೆ ರಾಜಕೀಯ
ಅಂದ್ರೆ siddaramaiah ರಾಜೀನಾಮೆ ಕೊಟ್ಟು ತನಿಖೆಗೆ ಹೋಗ್ಬೇಕು ಅಂತ.
ಏನು ತನಿಖೆ ಮಾಡೋಂಥದ್ದು ಏನು ಆಗಿಲ್ಲ ಇಲ್ಲಿ. ಸುಮ್ಮನೆ ಜನಗಳು ಇವರು ಅಲ್ಲಿ ಅವರಲ್ಲೇ ಏನೋ ಒಂದು ಈ ಕಾಂಗ್ರೆಸ್ಸಲ್ಲಿ ಇವ್ರದ್ದೆಲ್ಲ ಏನೋ ಒಂದು ಇಂಟರ್ನಲ್ ಏನು ಹೇಳ್ತಾರಲ್ಲ ಆ ಥರ ಇದು ನಡೀತಾ ಇದೆ ಅಷ್ಟೇ. ಸ್ವಲ್ಪ ದಿವಸ ಅಷ್ಟೇ, ರಾಜೀನಾಮೆ ಕೊಡಲ್ಲ ಅವರು, ಕೊಡೋಕ್ಕೆ ಚಾನ್ಸು ಇಲ್ಲ. ಹೌದಾ? ಕರೆಕ್ಟಾ?
ಕೊಡ್ಬೇಕು?
ಕೊಡ್ಬೇಕು ಮೇಡಮ್.
ಯಾಕೆ ಕೊಡ್ಬೇಕು ಸರ್?
ಅವರು ಮಾಡ್ಕೊಂಡಿರೋ ತಪ್ಪು ಮಾಡಿದಾರಲ್ಲ, ಇಷ್ಟು ದಿನ ಮಾಡಿದ ತಪ್ಪು ಅವ್ರು ಮಾಡಿದಾರಲ್ಲ, ಕೊಡಲೇಬೇಕು ಅವರು.
ಸರ್, ಆದ್ರೂ ಮೂಡ ಹಗರಣದಲ್ಲಿ ಅವರ ಪ್ರಭಾವ ಬಿದ್ದಿಲ್ಲ ಅಂತ ಸಾಕಷ್ಟು ಬಾರಿ ಅವ್ರು ಹೇಳ್ಕೊಂತಾನೆ ಬಂದಿದ್ದಾರೆ.
ಅವ್ರು ಹೇಳ್ಕೊಂಡು ಬಂದಿದ್ದಾರೆ ಅಷ್ಟೇ. ಅದು ಮಾಡೋದು ಮಾಡಿ ಇವಾಗ ಆಚೆ ಬಂದಿದೆಯಲ್ಲ, ಇವಾಗ ತಕ್ಷಣ ಕೊಡ್ಬೇಕು ಇವಾಗ.
ನೋಡಿದ್ರಲ್ಲ, ಸಾಕಷ್ಟು ಜನ CM siddaramaiahನವರ ಪರ ಇದ್ರೆ ಇನ್ನು ಸಾಕಷ್ಟು ಜನ ಇಲ್ಲ, ಅವರು ರಾಜೀನಾಮೆ ಕೊಡಲೇಬೇಕು, ನೈತಿಕ ಹೊಣೆ ಹೊತ್ತು ಅವರು ಕೂಡ ರಾಜೀನಾಮೆನ ಕೊಡಬೇಕಾಗತ್ತೆ, CM ಸ್ಥಾನದಿಂದ ಇಳಿದು ತನಿಖೆಗೆ ಒಳಗಾಗಬೇಕಾಗತ್ತೆ. ಇವಾಗ ಅವರು CM ಸ್ಥಾನದಲ್ಲೇ ಉಳ್ಕೊಂಡಿದ್ರೆ ಅವರ ಪ್ರಭಾವ ಜಾಸ್ತಿ ಬೀರುತ್ತೆ, ಅವರ ಪವರ್ನ ಯೂಸ್ ಮಾಡ್ಕೋಬೋದು, ಆಗ ತನಿಖೆ ಕರೆಕ್ಟಾಗಿ ಆಗೋದಿಲ್ಲ ಅನ್ನೋದು ಕೂಡ ಕೆಲವರು ವಾದ ಆಗಿತ್ತು. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.